ಉಸಿರಿಡಿ ಉಸಿರಿಡಿ, ಕೈ ಕೈ ಬಿಡ್ಬೇಡ. ನೋಡ್ರಿ, ಅಕಸ್ಮಾತ್ ಆ ಕಡೆ ಕೈ ಜಾರ್ತಂದ್ರ, ಆ ಕೈ ತಪ್ಪಂದ್ರೆ ಈ ಕಡೆ ಬರ್ರಿ, ಈ ಕಡೆ ಈ ಕಡೆ ಬಂದಿದ್ರು. ಆ ಕೈ ತಪ್ಪಂದ್ರೆ ನೋಡ್ರಿ, ಅವನ್ ಪಕಡಿ ಎಲ್ಲ ಒಂದು ಉಳಿಯಂಗಿಲ್ರಿ, ಎಲ್ಲಾ ಪುಡಿ ಪುಡಿ ಆಗ್ಬಿಡ್ತಾವ, ಕಳ್ಳೆಲ್ಲ ಹರಿದೋಗ್ತದೆ. ರಿವರ್ಸ್ ಬಿತ್ತಂದ್ರ ಅವನ್ ನಡ ಎಡ ತುಂಡ ಹಾಕದೆ ಅಂತ ಕಲಾ ಐತಿ. ಈಗ ಹೊಸದಾಗ್ ಸರ್ವಿಸ್ ಐತ್ರಿ, ಇನ್ನೂ ಪೂರ್ತಿ ಸರ್ವಿಸ್ ಆಗಿಲ್ಲ. ನೋಡ್ರಿ ಆ ಕೆಲ್ಸ. ಶಬಾಷ್. ಹಾ, ಎಸ್ ಸಾಕ. ಇದೇ ಚಕ್ರಿ ಗಾಲಿ ಇವನ ಚಂಡ ಐತ್ರಿ. ಹಾ, ಹೊಡಿ ಜೋಲಿ, ಹೊಡಿ ಜೋಲಿ, ಕ್ಲಾಪ್ಸ್ ಹೊಡ್ರಿ, ಹೊಡಿ ಜೋಲಿ. ಸಾಕ್ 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 ಸಾಕ್. ನೋಡ್ರಿ ಗಾಲಿ ಹೆಂಗ ಆಡಕತ್ತದ, ಫ್ಯಾನ್ ಗತಿ ಆಡ್ಸಾಕತ್ತ. ಅದೇನಾರ ತಪ್ಪಿ ಬಿದ್ದ ಅಂದ್ರ ಕೈ ಕಾಲು ಒಂದು ಉಳಿಯಂಗಿಲ್ಲ, ಎಲ್ಲ ಅವ್ರು ಕಟ್ಗೆ ಮುರಿದ ಆಗ್ತಾವ. ಸಾಕ ಸ್ವಲ್ಪ ಸೈಡಿಗೆ ತಗೋ. ಎದಿ ಮೇಲೆ ಇಟ್ಟಿ, ಆ ಕಲ್ಲಿ ಎಬ್ಸಿ ಅವ್ನ ಎದಿ ಮೇಲೆ ಇಟ್ಟಿ ಹಂಗೆ ಬಿಡಂಗಿಲ್ರಿ. ಆ ಕಣ್ಣಿಲಿ ನಾ ಹೊಡಿತೀನಿ. ನಾ ಹೊಡಿಬೇಕಾದ್ರೆ ಅವ್ನು ಸುಮ್ನೆ ಮಕ್ಕೊಳಂಗಿಲ್ರಿ, ಉಪ್ಪ ಅಂತೇಳಿ ಉಸಿರು ಹಿಡ್ಕೊಂತ. ಅವ ಹಿಡಿಯೋ ಉಸಿರಿಗ ನಾ ಹೊಡಿಯೋ ಹೊಡೆತಕ್ಕ ಎರಡಕ್ಕೂ ಮೇಕಪ್ ಆತಂದ್ರ ಆ ಕಲ್ಲು ಹೊಡೆದೋಕತ್ರಿ, ಆ ಹುಡುಗ ಉಳ್ಕೊತಾನ. ಸ್ವಲ್ಪ ನಾ ಹೊಡಿಬೇಕಾದ್ರೆ ಮಿಸ್ ಆತಂದ್ರ ಅವನ್ ಬಾಯಿಯಿಂದ ರಕ್ತ ಜಿಗಿತದ, ಎದ್ಯಾಗಿನ ಎಲುಬೆಲ್ಲ ಮುರಿತಾವ. ಎದ್ಯಾಗ ಎಲುಬು ಬಹಳ ದಪ್ಪ ಇರಂಗಿಲ್ರಿ. ಎರಡು ಗಾಲಿ ಇದಾವ್ರಿ ಈಗ. ಇವ್ ಎಡಕ್ಕೊಂದು ಬಲಕ್ಕೊಂದು ಒನ್ ಹಂಡ್ರೆಡ್ ಆಗಿಲ್ರಿ. ದವಾಖಾನಿ ಒಟ್ಟೆ ಹೋಗಂಗಿಲ್ಲ. ನೋಡ್ರಿ, ಪರೀಕ್ಷೆ ಬರ್ರಿ ಸರ್. ಎರಡು ಗಾಲಿ ಎರಡು ನೋಡಿ ಆಡಕತ್ತಾವ್ರಿ. ಏನಾರ ಬಿತ್ತಂದ್ರೆ ಕೈಕಾಲ್ ಒಂದು ಉಳಿಯಂಗಿಲ್ರಿ, ಎಲ್ಲ ಸಣ್ಣ ಸಣ್ಣ ತುಂಡಾಗ್ಬಿಡ್ತಾವ. ಈ ಕೆಲಸ ಇಂತ ಖತರ್ನಾಕ್ ಕೆಲಸ ಇಷ್ಟು ಧೈರ್ಯದಿಂದ ನಾ ಕಲಿಸ್ಬೇಕಾದ್ರ ನನ್ನ ಗುರು ಅಂತ ಗಿಡದ ರಸ ನನ್ ಕೊಟ್ಟಿದ್ದಾನ್ರಿ. ಅಷ್ಟ ಅದಕ್ಕೆ ಆ ಧೈರ್ಯದ ಮೇಲೆ ಈ ಕೆಲಸ ನಾ ಕಲ್ಸಿದೀನಿ ಅವಾಗ. ಈಗ ನೋಡ್ರಿ, ಅಲ್ಲೇ ಇಡ್ರಿ, ನಾಲ್ಕು ಗಲ್ಲಿ ಅಲ್ಲೇ ಇಡ್ರಿ. ಒಂದು, ಎರಡು, ಮೂರು, ನಾಲ್ಕು ಗಾಲಿ ಅದಾವ್ರಿ. ಗಿಡ ಲೈಟ್ ಹಾಕ್ರಿ ಸರ್. ಬರಂಗಿಲ್ಲ. ಏ ತಮ್ಮ, ಯಾರು ಗದ್ದಲ ಮಾಡ್ಬೇಡ್ರಪ್ಪ, ಎಲ್ಲಾರು ಹಿಡೀರಿ ಎಲ್ಲಾರು.
ಏನು ಕೇಳಕ್ಕ ಬಡ್ಡ್ಯಾಗ.
ಎಲ್ಲಾರು ಕೈ ಬಿಡ್ರಿ, ಕೆಳಗ್ ಕುಂದ್ರ, ಎಲ್ಲಾರು ಕುಂದ್ರ, ಹೋಗ್ಬೇಡ್ರಿ. ನೀನು ಕೈ ಬಿಡಮ್ಮ. ನೋಡ್ರಿ, ಪರೀಕ್ಷೆ ಮಾಡ್ರಿ. ನಾಲ್ಕ್ ಖಾಲಿ ಅದಾವ್ರಿ ಇವು. ಇಂತಾವ್ ಇದೇ ರೀತಿ ಆರ್ ಗಾಲಿ ಎಬ್ಬಿಸ್ತೀನಿ ನಾ. ಈ ಹುಡುಗಂಗ ಸರ್ವಿಸ್ ಐತ್, ನಾಲ್ಕ ಇಟ್ಟಿದ್ದೀನಿ. ಅವ್ನ ಎರಡು ಕೈ ಮೇಲೆ ಕಾಲ್ ಮೇಲೆ ಬ್ಯಾಲೆನ್ಸ್ ಐತ್ರಿ. ಇವ್ ನಾಲ್ಕು ಗಾಲಿ ಅವ್ನ ಕೈ ಎದೆ ಮೇಲೆ ಇಟ್ಟಿದ್ದೀನಿ. ಇದನ್ನ ನಾ ಮಾತಾಡೋ ಟೈಮ್ ಎಷ್ಟ್ ಆಕೈತಿ, ಅವನ ಮೇಲೆ ಈ ಅಣ್ಣವ್ರು ಎತ್ಕೊಂಡ್ ಬಂದು ಇಳೋ ಟೈಮ್ ಎಷ್ಟ್ ಆಕೈತಿ, ಮತ್ ಉಲ್ಟಾ ಇಳ್ಸೋ ಟೈಮ್ ಎಷ್ಟ್ ಆಕೈತಿ, ಅಲ್ಲಿ ಮಟ್ಟ ಬ್ಯಾಲೆನ್ಸ್ ಹಿಡಿತಾನ್ರಿ ಅವ. ಅದ್ರೊಳಗಡೆ ಕೈ ಆಗ್ಲಿ ಕಾಲಾಗ್ಲಿ ಜಾರ್ತಂದ್ರ ಎಲ್ಲಾ ತೂಕ ಅವನ ಮೇಲೆ ಬೀಳ್ತದೆ. ಬಿತ್ತಪ್ಪ ಅಂದ್ರೆ ಏನೇನ್ ಪೆಟ್ಟ ಆಕೈತೆ ಅನ್ನೋದು ನೀವೇ ಅರ್ಥ ಮಾಡ್ಕೊಡ್ರಿ. ಈ ಕೆಲಸ ಆಗೈತಿ, ನಾ ಬೇರೆ ಕೆಲಸ ತೋರಿಸ್ತೀನಿ, ಪರೀಕ್ಷೆ ಮಾಡಿ. ಕೆಲಸ ನೋಡಿದಿರಿ, ತೋರಿಸ್ತೀನಿ ನೋಡ್ರಿ. ಇದು ನೇಗ್ಲ ಐತ್ರಿ, ಬಸವಣ್ಣ ದೇವ್ರ ರಥ ಐತಿ ಇದ. ಕೋಟಿ ವಿದ್ಯೆಕ್ಕಿಂತ ಮೇಟಿ ವಿದ್ಯೆ ಲೇಸ್ ಅಂತಾರೆ ಹಿರಿಯರು. ಇದಿದ್ರೆ ನಮ್ಮೆಲ್ಲರ ಒಟ್ಟಿಗೆ ಅನ್ನಾರೆ. ಇದ ಇಲ್ಲ ಅಂದ್ರೆ ಬೆಳ್ಳಿ ಬಂಗಾರ ತಿನ್ನ ಅಷ್ಟಪ್ಪ ಕಲ್ಲಾಗ್ಲಿ ಆಗುದಿಲ್ಲ ಅಂತ ಗಿಡದ ರಸ ಐತಿ. ನನ್ ಕಡೆ ಐತಿ ಅಡ್ರೆಸ್, ನಿಮ್ಗೂ ಬೇಕಂತಂದ್ರೆ ಅಡ್ರೆಸ್ ಕೊಡ್ತೀನಿ.
ಚೆನ್ನಾಗಿ ಕ್ಲಾಪ್ಸ್.
ದಯವಿಟ್ಟು ಯಾರು ಬೇಜಾರಾಗ್ಬೇಡ್ರಿ, ಯಾರು ಗಲಾಟೆ ಮಾಡಕ್ ಹೋಗ್ಬೇಡ್ರಿ. ಈ ಗುಂಡಿನ ಕೆಲಸ
ಗಬರು ಆಟ ಐತ್ರಿ ಇದ. ಇಲ್ರಪ್ಪ, ಎಲ್ಲಾ ಅಣ್ಣವ್ರ ಮುಂದೆ ಬಂದಿ ಅಲ್ಲಪ್ಪ, ಯಾವುದೂ ಗಂಟು ಉಚ್ಚಲಾರ್ದಂಗ ಈ ನಡುವ.
ಇದು ಹಾವುಗಾರಾಟ, ಡೊಂಬರಾಟ, ಆರ್ಕೆಸ್ಟ್ರಾ, ಡ್ಯಾನ್ಸ್ ಅಲ್ರಿ ಇದು. ಎದಿ ಮೇಲೆ ಜಿಗಿದ ನನ್ನ ಧುಮುಕಿ ನನ್ನ ಮೇಲೆ ಬಿದ್ದ.